ಉಚಿತ ಯೋಗ ಶಿಕ್ಷಣದಲ್ಲಿ ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ. Challakere ಮಂತ್ರದಿಂದ ವಾಕ್ಯ ಶುದ್ಧಿ, ಯೋಗದಿಂದ ದೇಹ ಶುದ್ಧಿ ಎಂಬ ಗಾದೆಯಂತೆ ಇಂದಿನ ಯುವ ಪೀಳಿಗೆ ಮಾನಸಿಕ ಒತ್ತಡದಿಂದ ದೇಹವನ್ನು ಅಶುದ್ಧಗೊಳಿಸಿಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು, ಯುವಕರು ಉಚಿತ ಯೋಗ ಶಿಕ್ಷಣವನ್ನು ಸದುಪಯೋಗ ಪಡೆದುಕೊಳ್ಳಿ ಎಂದು ಯೋಗ ಶಿಕ್ಷಕ ಶಿವನಾಗಪ್ಪ ಕರೆ ನೀಡಿದರು.
ಶಿಬಿರ ಅಂತ ನಮ್ಮ ಚಿತ್ರದುರ್ಗ ಜಿಲ್ಲೆಯಿಂದ ಹಿರಿಯೂರು, ಹೊಸದುರ್ಗ, Challakere ಎಲ್ಲ ಕಡೆಯಿಂದ ಮಕ್ಕಳು ಬಂದರೆ 4 ದಿನಗಳ ಕಾಲ ಅವರಿಗೆ ತರಬೇತಿಯನ್ನು ಕೊಟ್ಟು ಮಕ್ಕಳಿಗೆ ಸಂಸ್ಕಾರ, ಸಂಘಟನೆ, ಅವರಿಗೆ ನಮ್ಮ ದೇಶದ ಬಗ್ಗೆ ಅಭಿಮಾನ ಎಲ್ಲವನ್ನು ಕಲಿಸ್ಕೊಡಕ್ಕೆ ನಾವು ಈ ಸಮಿತಿ ನಿರ್ಧಾರ ಮಾಡಿದೆ. ಅದ್ರ ಬಗ್ಗೆ ಇವಾಗ ಇದು ಮಾಡ್ತಾ ಇದ್ದೀವಿ. ಪತಂಜಲಿ ಯೋಗ ಶಿಕ್ಷಣ ಸಮಿತಿ ವತಿಯಿಂದ ಮಾಡ್ತಾ ಇದ್ದೀವಿ. ಹರಿ ಓಂ. ಹೇಳಿ ನೀವು.
ಸಂಸ್ಕಾರ, ಸಂಘಟನೆ, ಸೇವೆ ಎಂಬ ಮೂರು ಗುರಿಯ ಮೂಲಕ ಉಚಿತವಾಗಿ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ವತಿಯಿಂದ ಯೋಗಾಭ್ಯಾಸವನ್ನು ಕಲಿಸ್ತಾ ಇದ್ದೀವಿ. ಈ ಬೇಸಿಗೆ ರಜದಲ್ಲಿ ಮಕ್ಕಳಿಗೆ ಬೇರೆ ಬೇಸಿಗೆ ಸಮ್ಮರ್ ಕ್ಯಾಂಪ್ ಅಂತೇಳಿ ಸುಮಾರು ದುಡ್ಡುಗಳು ಕೊಟ್ಟು ಎಲ್ಲ ಮಕ್ಕಳನ್ನ ಕಳಿಸ್ತಾ ಇದ್ರು. ಆ ಒಂದು ಖರ್ಚನ್ನು ನಿರ್ವಹಿಸೋದು ಬೇಡ ಅನ್ನೋ ಒಂದು ದೃಷ್ಟಿಯಿಂದ ಸಮಿತಿಯ ಒಂದು ತೀರ್ಮಾನದ ಮೇರೆಗೆ ಉಚಿತವಾಗಿ ಮಕ್ಕಳಿಗೆ ವಸಂತ ಶಿಬಿರ ಅಂತ ಹೇಳ್ಬಿಟ್ಟು ಎಲ್ಲ ಥರದ ಒಂದು ಕ್ರಿಯೆಗಳನ್ನು ಮಕ್ಕಳಿಗೆ ಕಲಿಸಿ, ಯಾವುದೇ ಒಂದು ಹಾಡು ಹೇಳೋದು, ಕತೆ ಹೇಳೋದು, ಅವರು ನಾಟ್ಯ ಮತ್ತು ಕ್ವಿಜ್ ಕಾರ್ಯಕ್ರಮ, ಯೋಗ, ಧ್ಯಾನ, ಪ್ರಾಣಾಯಾಮ, ಈ ಒಂದು ಎಲ್ಲ ಒಂದು ಕಾರ್ಯಕ್ರಮಗಳ ಮೂಲಕ ಒಂದು ತಿಂಗಳ ಅಭ್ಯಾಸವನ್ನು ಕೊಟ್ಟು 4 ದಿವಸ ಚಿತ್ರದುರ್ಗ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಸುಮಾರು 75 ಜನ ಇಲ್ಲಿ ಸೇರಿದ್ದಾರೆ. ಆ ಮಕ್ಕಳಿಗೆಲ್ಲ 4 ದಿವಸ ಉಚಿತವಾದ ಒಂದು ಯೋಗಾಭ್ಯಾಸವನ್ನು ಕಲಿಸಿ ಈ ನಾಳೆ ದಿವಸ ಒಂದು ಸಮಾರೋಪ ಸಮಾರಂಭದ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ್ದೇವೆ.
ಇಲ್ಲ ಹಂಗಿಲ್ಲ. ಮೀರಾ ರಮೇಶ್ ಅವ್ರು ಯಾರು? ಎಲ್ಲಿ ಯಾರು? ಈ ಕಡೆ ಬನ್ನಿ ನೀವು.
ಈ ಒಂದು ಕಾರ್ಯಕ್ರಮದಲ್ಲಿ ಈ ದಿನ ಜಾಥಾ ನಂತರ ಅತಿಥಿ ಭೋಜನ ಕಾರ್ಯಕ್ರಮ ಅಂತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಎಲ್ಲ ಸಮಾಜದ ಬಂಧುಗಳು ಒಂದು ಮನೆಗೆ 4 ಜನ ಮಕ್ಕಳನ್ನು ಕರ್ಕೊಂಡು ಹೋಗ್ಬಿಟ್ಟು ಈ ಒಂದು ಸಂಸ್ಕಾರವನ್ನು ತಿಳ್ಕೊಳ್ಳಲಿಕ್ಕೆ ಒಂದು ಅವಕಾಶ ಇದೆ. ಯಾವುದು ನಾವು ಆಗಲೇ ಅವರಿಗೆ ಹೇಳಿದ್ದೀವಿ, ಅಲ್ಲಿ ಹೋದಾಗ ಊಟದ ಸಮಯದಲ್ಲಿ ಯಾರೂ ಟಿವಿಯನ್ನು ಆನ್ ಮಾಡಬಾರ್ದು ಅಥವಾ ಮೊಬೈಲ್ ಹಾಡುಗಳನ್ನು ಹಾಕಬಾರ್ದು. ಅಲ್ಲಿ ಬಂದಂಥ ಮಕ್ಕಳಿಗೆ ಒಂದು ಸಂಸ್ಕಾರ ರೀತಿಯಲ್ಲಿ ತಕ್ಷಣ ಬಂದ ಕೂಡಲೇ ಅವರಿಗೆಲ್ಲ ಕಾಲಿಗೆ ನೀರು ಕೊಟ್ಟು ಅವರಿಗೆಲ್ಲ ಕಾಲು ತೋರಿಸಿ ಒಳಗೆ ಕರ್ಕೊಂಡು ಅವರ ತಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳನ್ನು ಪರಿಚಯ ಮಾಡಿ, ತಾವು ಪರಿಚಯ ಮಾಡಿಕೊಂಡು ಅವರಲ್ಲಿ ಮಾಡಿರ್ತಕ್ಕಂಥ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿ, ಆ ಒಂದು ಅನ್ನಪೂರ್ಣೇಶ್ವರಿ ಮಂತ್ರದ ನಂತರ ಊಟ ಮಾಡಬೇಕು ಅನ್ನೋ ಒಂದು ಪದ್ಧತಿಯನ್ನು ನಾವು ತಿಳಿಸ್ಕೊಟ್ಟಿದ್ದೀವಿ. ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೀಲಿಕ್ಕೆ ಆ ಸಮಾಜದ ಬಂಧುಗಳು ಕೂಡ ಸಹಕರಿಸಿದ್ದಾರೆ ಅನ್ನೋ ಮಾತು ಹೇಳ್ತಾ ನಾನು ಮಾತು ಹರಿ ಓಂ.
ಇವರು ನಗರದ ಸುಧಾಕರ್ ಕ್ರೀಡಾಂಗಣದ ಮುಂಭಾಗದಲ್ಲಿ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಟ್ರಸ್ಟ್ ವತಿಯಿಂದ ವಿದ್ಯಾರ್ಥಿಗಳಿಗೆ ಯೋಗ ಕಲಿಯುವಂತೆ ಜನಜಾಗೃತಿ ಮೂಡಿಸಿ ಮಾತನಾಡಿದ ಇವರು, ಇತ್ತೀಚಿನ ದಿನಗಳಲ್ಲಿ ಮನುಷ್ಯ ಮಾನಸಿಕ ಒತ್ತಡದಿಂದ ದೇಹ ಮನಸ್ಸು ಉಲ್ಲಾಸವಿಲ್ಲದೆ ದಿನನಿತ್ಯದ ಗೊಂಜಾಟದಲ್ಲಿ ಬಿದ್ದು ಆರೋಗ್ಯದಲ್ಲಿ ಸೀಮಿತವಿಲ್ಲದೆ ನಾನಾ ರೀತಿಯ ಕಾಯಿಲೆಗೆ ತುತ್ತಾಗುತ್ತಿದ್ದು ಅನಾರೋಗ್ಯದ ಕಡೆ ಕೊಂಡೊಯ್ಯುತ್ತಿದ್ದಾರೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು, ಯುವಕರು, ನಾಗರಿಕರು ಸೇರಿದಂತೆ ಯೋಗ ಕಲಿತು ರೋಗ ರೋಗ ಓಡಿಸಿ ಎಂಬ ಸಿದ್ಧಾಂತದಂತೆ ಚಳ್ಳಕೆರೆ ನಗರದಲ್ಲಿ ಸಂಸಾರ ಸಂಘಟನೆ ಸೇವೆಯ ಮೂಲಕ ಪತಂಜಲಿ ಯೋಗ ಶಿಕ್ಷಣ ಸಂಸ್ಥೆಯು ಉಚಿತವಾಗಿ ಯೋಗ ಶಿಕ್ಷಣವನ್ನು ಹೇಳಿಕೊಡುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಬೇಸಿಗೆ ರಜೆ ಇರುವುದರಿಂದ ಯೋಗ ಅಭ್ಯಾಸವನ್ನು ಮೈಗೂಡಿಸಿಕೊಂಡು ದೇಹ ಮತ್ತು ಮಾನಸಿಕ ಸ್ಥಿತಿಯನ್ನು ಸದೃಢಗೊಳಿಸಿ ಎಂದು ಕರೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಮಂಗಳವಾರ ಸಂಜೆ ನಗರದ ಪ್ರಮುಖ ಬೀದಿಗಳಲ್ಲಿ ಪತಂಜಲಿ ಯೋಗ ಶಿಕ್ಷಣದ ವತಿಯಿಂದ ಜನಜಾಗೃತಿ ಮೂಡಿಸಿದರು. ಇನ್ನು ಈ ವೇಳೆ ಯೋಗ ಶಿಕ್ಷಕ ಮನೋಹರ್, ಬಾಬಣ್ಣ, ತಿಪ್ಪೇಸ್ವಾಮಿ, ಚಂದ್ರಣ್ಣ, YS Nagaraj, Mahesh, Ashakka, ಮಣಿ ಅಕ್ಕ, ಸಿಟಿ ಮಾಸ್ಟರ್ ರಾಮಲಿಂಗಪ್ಪ, ತಿಪ್ಪೇಸ್ವಾಮಿ ಸೇರಿದಂತೆ ಅನೇಕ ಯೋಗಪಟುಗಳು ಹಾಜರಿದ್ದರು.
ಸಂಸ್ಕಾರ, ಸಂಘಟನೆ, ಸೇವೆ ಅಂತ ಏನಿದೆಯೋ ನಾವು ಸೇವೆ ಮಾಡ್ತಾ ಇದ್ದೀವಿ. ಅತಿಥಿ ದೇವೋಭವ ಅಂತ ನಮ್ಮ ಭಾರತ ದೇಶದಲ್ಲಿ ಅತಿಥಿಗಳಿಗೆ ವಿಶೇಷವಾದಂತಹ ಒಂದು ಸ್ಥಾನ ಇದೆ. ಇಂತಹ ಈ ಬೇರೆ ಬೇರೆ ತಾಲೂಕುಗಳಿಂದ ಬಂದಿರತಕ್ಕಂಥ ಮಕ್ಕಳನ್ನ ಇವತ್ತು ನಮ್ಮ ಮನೆಗೆ ಗೆಸ್ಟ್ ಆಗಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವರಿಗೆ ಅತಿಥಿ ಸತ್ಕಾರ ಎಲ್ಲ ಮಾಡಿ ಅವರಿಗೆ ಒಳ್ಳೆಯ ಒಂದು ನಮ್ಮ ಭಾರತೀಯ ಸಂಸ್ಕಾರ, ಪರಂಪರೆ ಅವೆಲ್ಲ ಸಂಸ್ಕಾರ ಬೆಳೆಸುವುದರ ಮೂಲಕ ಈ ಒಂದು ಕೈತುತ್ತು ಅನ್ನುವ ಒಂದು ಕಾರ್ಯಕ್ರಮ ಹಾಗೂ ಯೋಗ ಶಿಬಿರ ಇದು ಬೆಳೆಸಬೇಕಾದ್ರೆ ನಮ್ಮೆಲ್ಲರ
ಮೇಡಮ್, ನಿಮ್ಮ ಹೆಸರು?
ಮಧುಮತಿ ಅಂತ, ದೊಡ್ಡ ಅಡ್ವೊಕೇಟ್.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL Challakere subscribe ಮಾಡಿ. ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ 8 ಗಂಟೆಗೆ ವೀಕ್ಷಿಸಿ.